ಪ್ರತಿಭೆ ಮತ್ತು ರೂಪ ದೇವರ ಕೊಡುಗೆ. ಕೀರ್ತಿ ಮತ್ತು ಹಣ ಮನುಷ್ಯನ ಸೃಷ್ಟಿ. ವ್ಯಕ್ತಿತ್ವ ಮತ್ತು ಅಹಂಕಾರ ನಾವೇ ರೂಪಿಸಿಕೊಂಡದ್ದು. ಆಲೋಚಿಸಿ ಮುಂದೆ ನಡೆಯಿರಿ. ಬಿಡುವು ಇದ್ದಾಗ ಹಣ ಇರುವುದಿಲ್ಲ, ಹಣ ಇದ್ದಾಗ ಬಿಡುವು ಇರುವುದಿಲ್ಲ. ಹಣ ಮತ್ತು ಬಿಡುವು ಎರಡೂ ಇದ್ದಾಗ ಜೀವನದಲ್ಲಿ ಶಕ್ತಿ ಇರುವುದಿಲ್ಲ. ಇದೇ ಜೀವನದ ಮರ್ಮ. ಯಾರಿಗೆ ಯಾವಾಗ ಏನು ಎಷ್ಟು ಕೊಡಬೇಕೆಂಬುದನ್ನು ಆ ಭಗವಂತನೇ ಬಲ್ಲ. ನಮ್ಮದಲ್ಲದನ್ನು ಹಠದಿಂದ ದಕ್ಕಿಸಿಕೊಂಡರೆ ಅದು ಬಹಳ ಕಾಲ ನಮ್ಮ ಬಳಿ ನಿಲ್ಲುವುದಿಲ್ಲ. ಮನುಷ್ಯನೇ ಶಾಶ್ವತವಲ್ಲ ಅಂದ ಮೇಲೆ ನೋವು ಶಾಶ್ವತನಾ? ಒಳ್ಳೆಯ ಮನಸ್ಸಿಗೆ ಒಳ್ಳೆಯ ದಿನ ಬಂದೇ ಬರುತ್ತದೆ. ಸಮಯ ಖಂಡಿತ ಬದಲಾಗುತ್ತದೆ. ಕಾಯುವ ತಾಳ್ಮೆ ಬೇಕು ಅಷ್ಟೇ. ಹುಡುಕಿದರೆ ದೇವರೇ ಸಿಗುವ ಈ ಪ್ರಪಂಚದಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಯಾವ ಲೆಕ್ಕ? ಸ್ವಲ್ಪ ತಾಳ್ಮೆ ಮತ್ತು ಪ್ರಯತ್ನ ಬೇಕು ಅಷ್ಟೇ. ನೀರಿಗಿಂತ ತಿಳಿಯಾದದ್ದು ಜ್ಞಾನ, ಭೂಮಿಗಿಂತ ಭಾರವಾದದ್ದು ಪಾಪ, ಕಾಡಿಗಿಂತ ಕಪ್ಪಾಗಿರುವುದು ಕಳಂಕ, ಸೂರ್ಯನಿಗಿಂತ ಪ್ರಖರವಾದದ್ದು ಕೋಪ, ಬಂಜಿಗಿಂತ ಹಗುರವಾದದ್ದು ಪುಣ್ಯ, ಗಾಳಿಗಿಂತ ವೇಗವಾಗಿರುವುದು ಮನಸ್ಸು. ನಮ್ಮಲ್ಲಿ ಬರುವ ಪ್ರತಿ ಆಲೋಚನೆಗಳು ಮತ್ತೊಬ್ಬರ ಜೀವನದಲ್ಲಿ ಬೆಳಕು ತರುವಂತಿರಬೇಕೇ ಹೊರತು ಅವರನ್ನು ಕತ್ತಲೆಯ ಕೋಣೆಗೆ ತಳ್ಳುವಂತಿರಬಾರದು. ಒಂದೊಳ್ಳೆ ಮಾತು. ವಾದ ಪ್ರತಿವಾದದಿಂದ ಖಂಡಿತವಾಗಿಯೂ ಉತ್ತರ ಸಿಗುವುದಿಲ್ಲ. ನಮ್ಮ ಒಂದು ಮೌನ ಸಾವಿರ ಪ್ರಶ್ನೆಗಳಿಗೆ ಉತ್ತರ ನೀಡುವುದು. ಏಕೆಂದರೆ ಮೌನಕ್ಕಿರುವ ಬೆಲೆ ಮಾತಿಗಿಲ್ಲ. ಬಿದ್ದಾಗ ಕೈ ಹಿಡಿದು ನಡೆಸುವರನ್ನು, ಕಣ್ಣೀರು ಬಂದಾಗ ಕಣ್ಣೀರು ಒರೆಸುವವರನ್ನು, ಹಸಿದಾಗ ಅನ್ನ ನೀಡುವವರನ್ನು, ದುಃಖದಲ್ಲಿದ್ದಾಗ ಸಂತೋಷಪಡಿಸುವವರನ್ನು ನಾವು ಎಂದಿಗೂ ಕಳೆದುಕೊಳ್ಳಬಾರದು. ಏಕೆಂದರೆ ಇದುವೇ ಆಯಾಸ ಯಾವಾಗಲೂ ಕೆಲಸದಿಂದ ಆಗಲ್ಲ, ಹೆಚ್ಚಾಗಿ ಚಿಂತೆ, ಹತಾಶೆ ಮತ್ತು ಭಯ, ಅತೃಪ್ತಿಯಿಂದ ಆಗುತ್ತದೆ. ಇರುವಷ್ಟು ದಿನ ಪ್ರೀತಿಯ ಭಾವನೆಗಳನ್ನು ಹಂಚಿಕೊಂಡು ಬದುಕೋಣ. ಸತ್ತ ಮೇಲೆ ಮೌನವಾಗುವುದು ಇದ್ದೇ ಇದೆ. ತಾಳ್ಮೆ ಮತ್ತು ಮೌನ ಅತ್ಯಂತ ಶಕ್ತಿಶಾಲಿ. ತಾಳ್ಮೆ ಮಾನಸಿಕವಾಗಿ ಗಟ್ಟಿಗೊಳಿಸಿದರೆ ಮೌನ ಭಾವನಾತ್ಮಕವಾಗಿ ಗಟ್ಟಿಗೊಳಿಸುತ್ತದೆ. ಕಷ್ಟ ಬಂದಾಗ ಯಾರ ಹತ್ತಿರವಾದರೂ ಸಹಾಯ ಕೇಳುವ ಮುನ್ನ ಸಾವಿರ ಬಾರಿ ಯೋಚನೆ ಮಾಡಿ. ಏಕೆಂದರೆ ಕಷ್ಟದ ಭಾರ ಸ್ವಲ್ಪ ಸಮಯ ಇರುತ್ತದೆ, ಆದರೆ ಸಹಾಯದ ಭಾರ ಜೀವನ ಪರ್ಯಂತ ಇರುತ್ತದೆ. ಪ್ರೀತಿ ಮಮತೆಗಾಗಿ ಯಾರನ್ನೂ ಹಿಂಬಾಲಿಸಬೇಡಿ. ಎಲ್ಲರೂ ನಿಮಗೆ ಆದ್ಯತೆ ಕೊಡಬೇಕೆಂದು ಬಯಸಬೇಡಿ. ಇವ್ಯಾವುವೂ ನಿಮಗೆ ಸಹಜವಾಗಿ ದಕ್ಕದಿದ್ದರೆ ಇದನ್ನು ಪಡೆದೂ ಪ್ರಯೋಜನವಿಲ್ಲ.
ನಮ್ಮ ಹೆತ್ತವರು ನಮ್ಮ ಜೊತೆ ಕೊನೆಯವರೆಗೂ ಇರುವುದಿಲ್ಲ. ಮಗಳು ಕೂಡ ಒಂದು ದಿನ ಬೇರೆಯವರ ಮನೆಗೆ ಹೋಗುತ್ತಾಳೆ. ಹೆತ್ತ ಮಗ ನೋಡುತ್ತಾನೆ ಅಥವಾ ಇಲ್ಲ ಅನ್ನುವ ಗ್ಯಾರಂಟಿ ಇಲ್ಲ. ಒಬ್ಬ ಪತ್ನಿ ಮಾತ್ರ ಕಷ್ಟ ಸುಖದಲ್ಲಿ ಪಾಲು ಹಂಚಿಕೊಳ್ಳುತ್ತಾ ನಮ್ಮನ್ನು ಕಣ್ಣಿಗೆ ರೆಪ್ಪೆ ತರಹ ಕಾಪಾಡಿಕೊಂಡು ಕೊನೆವರೆಗೂ ನೋಡಿಕೊಳ್ಳುತ್ತಾಳೆ. ಅದಕ್ಕೆ ಹೆಂಡತಿಯನ್ನು ಗೌರವಿಸಬೇಕು, ಪ್ರೀತಿಸಬೇಕು. ತಾಳ್ಮೆಗೂ ಒಂದು ಕೊನೆ ಇರುತ್ತೆ. ಒಬ್ಬ ವ್ಯಕ್ತಿಯ ಮನಸ್ಸನ್ನು ನೋಯಿಸುತ್ತಾ ಇದ್ದರೂ ಆ ವ್ಯಕ್ತಿ ನಮ್ಮನ್ನು ಕ್ಷಮಿಸುತ್ತಾ ಇರುತ್ತಾನೆ ಎಂದು ಮತ್ತೆ ಮತ್ತೆ ನೋವು ಕೊಡ್ತಾ ಇರೋದು ಶತಮೂರ್ಖರ ಲಕ್ಷಣ. ಕ್ಷಮಿಸುವ ವ್ಯಕ್ತಿ ಶ್ರೇಷ್ಠನಾಗುತ್ತಾನೆ. ಹಿಂಸಿಸುವ ವ್ಯಕ್ತಿ ಕ್ಷಣ ಕ್ಷಣವೂ ಪಾಪದ ಕೊಡ ತುಂಬಿಸುತ್ತಾ ಸಾಗುತ್ತಾನೆ. ನೀರು ತಾನು ಹರಿಯುವಾಗ ಎದುರಿಗೆ ಬರುವ ಕಸ ಕಡ್ಡಿ ಕಲ್ಲು ಮುಳ್ಳುಗಳನ್ನು ಹೊತ್ತುಕೊಂಡೇ ಹರಿದು ತನ್ನ ಗುರಿ ತಲುಪುತ್ತದೆ. ನಾವು ಅಷ್ಟೇ, ಜೀವನದಲ್ಲಿ ಎದುರಾಗುವ ಅವಮಾನ, ತಿರಸ್ಕಾರ, ಕೊಂಕು ನುಡಿಗಳನ್ನು ಎದುರಿಸುತ್ತಾ ಸಾಧನೆಯ ಶಿಖರ ಮುಟ್ಟಬೇಕು. ಮನುಷ್ಯನ ದೇಹದಲ್ಲಿ ಅತಿ ಭಾರವಾದುದೇನಾದರೂ ಇದ್ದರೆ ಬೇರೇನೂ ಅಲ್ಲ, ಅದು ಅಹಂಕಾರ. ಆ ಭಾರವನ್ನು ಹೊತ್ತುಕೊಳ್ಳಲು ಆಗದೆ ಅನೇಕರು ಜೀವನದಲ್ಲಿ ಸೋಲುತ್ತಾರೆ. ಯಾರು ಅದನ್ನು ಹೊತ್ತುಕೊಳ್ಳುವ ಬದಲು ತೆಗೆದು ಪಕ್ಕಕ್ಕಿಡುತ್ತಾರೋ ಅವರು ಜೀವನದಲ್ಲಿ ಗೆಲ್ಲುತ್ತಾರೆ. ನಾವು ಒಬ್ಬರಿಂದ ನಿರಾಸೆ ಆಗಿದ್ದೀವಿ ಅಂದರೆ ಅದು ಅವರ ತಪ್ಪಲ್ಲ, ನಮ್ಮದೇ ತಪ್ಪು. ಏಕೆಂದರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಅವರ ಮೇಲೆ ಇಟ್ಟಿರುವ ಭರವಸೆ ಹಾಗೂ ನಂಬಿಕೆ. ಕಳೆದು ಹೋದ ಕಹಿಗಳನ್ನು ತಲೆಯಿಂದ ತೆಗೆದು ಹಾಕದಿದ್ದರೆ ಅದು ನಮ್ಮ ನಾಳೆಗಳನ್ನು ಹಾಳು ಮಾಡಿಬಿಡಬಹುದು. ಎಚ್ಚರಿಕೆಯಿಂದ ನಾಳೆಯ ಖುಷಿಯನ್ನು ನಮ್ಮದಾಗಿಸಿಕೊಳ್ಳಬೇಕು. ದುರ್ಜನ ಮತ್ತು ಸರ್ಪದ ಆಯ್ಕೆ ಬಂದಾಗ ಸರ್ಪದ ಆಯ್ಕೆ ಮಾಡಿಕೊಳ್ಳಬೇಕು. ಏಕೆಂದರೆ ಸರ್ಪವು ತನ್ನ ರಕ್ಷಣೆಗೆ ಮಾತ್ರ ಕಚ್ಚುತ್ತದೆ, ಆದರೆ ದುರ್ಜನರು ಯಾವಾಗಲೂ ವಿಷ ಕಾರುತ್ತಿರುತ್ತಾರೆ. ಸೋತ ಜಾಗದಲ್ಲಿ ಗೆಲ್ಲಬೇಕು. ಅವಮಾನಿಸಿದವರ ಮುಂದೆಯೇ ತಲೆ ಎತ್ತಿ ಬದುಕುವಂತಾಗಬೇಕು. ಪ್ರತಿಯೊಬ್ಬರಿಗೂ ಒಂದು ಕಾಲ ಬಂದೇ ಬರುತ್ತದೆ. ಎಲ್ಲ ಸಿಕ್ಕಾಗಲೇ ನೆಮ್ಮದಿ ಎಂದುಕೊಂಡಿದ್ದೆ. ಸಿಕ್ಕ ಮೇಲೆ ಗೊತ್ತಾಯಿತು ಏನೂ ಇಲ್ಲದಿದ್ದಾಗಲೇ ನೆಮ್ಮದಿಯಿಂದಿದ್ದೆ ಎಂದು. ಪ್ರೀತಿ ಒಂದು ನಂಬಿಕೆ. ನಾವು ಪ್ರೀತಿಸಿದವರು ನಮ್ಮನ್ನೇ ಪ್ರೀತಿ ಮಾಡುತ್ತಾರೆ ಅನ್ನೋದು ಮೂಢನಂಬಿಕೆ. ಮಣ್ಣಲ್ಲಿ ಮಣ್ಣಾಗು ಪರವಾಗಿಲ್ಲ, ಆದರೆ ಕೆಟ್ಟವರಲ್ಲಿ ನೀನು ಒಬ್ಬನಾಗಬೇಡ. ಬಡತನ ಶಾಶ್ವತವಲ್ಲ, ಸಿರಿತನವೂ ಶಾಶ್ವತವಲ್ಲ. ನೀನು ತೋರುವ ಮಾನವೀಯತೆ ಗುಣವೊಂದೇ ಶಾಶ್ವತ.
ಒಬ್ಬರ ಮನ ನೋಯಿಸಲು ಒಂದು ನಿಮಿಷ ಸಾಕು, ಆದರೆ ಆ ನೊಂದ ಮನಸ್ಸನ್ನು ಸರಿಪಡಿಸಲು ವರ್ಷಗಳೇ ಬೇಕು. ಎಷ್ಟು ಸತ್ಯ ಅಲ್ವಾ? ದೇಹದಲ್ಲಿ 70% ನೀರು ಇದ್ದರೂ ಗಾಯ ಆದಾಗ ಬರೋದು ರಕ್ತ ಮಾತ್ರ. ಆದರೆ ಹೃದಯದಲ್ಲಿ 70% ರಕ್ತ ಇದ್ದರೂ ನೋವಾದಾಗ ಬರೋದು ಕಣ್ಣೀರು ಮಾತ್ರ. ನಮ್ಮನ್ನು ನಿಜವಾಗಲೂ ಇಷ್ಟಪಡೋರು ನಮ್ಮೊಂದಿಗೆ ಒಂದು ದಿನ ಕೂಡ ಮಾತನಾಡದೇ ಇರಲಾರರು. ಆದರೆ ಇಷ್ಟಪಡೋರ ಥರ ನಟಿಸೋರು ಎಷ್ಟು ದಿನ ಬೇಕಾದರೂ ಮಾತನಾಡದೇ ಇರಬಲ್ಲರು. ಅವಶ್ಯಕತೆ ಇದ್ದಾಗ ಅಂದ ಚಂದದಿ ಮಾತನಾಡಿ, ಅವಶ್ಯಕತೆ ತೀರಿದ ಮೇಲೆ ಕಸದಂತೆ ಕಾಣುವ ಕಮಂಗಿಗಳನ್ನು ನಂಬಬೇಡಿ. ಸುಳ್ಳು ಹೇಳುವವರಿಗೆ, ಮೋಸ ಮಾಡುವವರಿಗೆ, ನಂಬಿಕೆ ದ್ರೋಹಿಗಳಿಗೆ ಜನ ಬಹಳ ಬೇಗ ಹತ್ತಿರವಾಗಿ ಬಿಡುತ್ತಾರೆ. ಅದೇ ಸತ್ಯ ಹೇಳುವವರನ್ನು ನಿಷ್ಠುರವಾಗಿ ಕಾಣುತ್ತಾರೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ. ಧನ್ಯವಾದಗಳು.